ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ನಿನ್ನೆ ವ್ಲಾಗ್ನ ಯಾರೆಲ್ಲ ವಾಚ್ ಮಾಡಿರಲ್ಲ, ಸೊ ಅವ್ರಿಗಂಕರ ಗೊತ್ತಾಗಿರ್ತೈತಿ ಅನ್ವಿತಾ ಹಾಸ್ಟೆಲಿಂದ ಮನೆಗೆ ಬಂದಾಳ ದಸರಾ ಹಾಲಿಡೇಸ್ಗೆ ಅಂತೇಳಿ. ಸೊ ಅನ್ವಿತಾ ಬರ್ತಿದ್ದಂಗನ ಅದ್ರ ಜೊತೆಗೆ ಮನೆ ಕ್ಲೀನಿಂಗ್ನು ಸ್ಟಾರ್ಟ್ ಮಾಡ್ಕೊಂಡೀವಿ. ಹಸ್ಬೆಂಡ್ ತಮ್ಮ ಇಬ್ಬರು ಈಗ ಕ್ಲೀನ್ ಮಾಡಕ್ಕಂತಾರೆ, ಯಾಕಂದ್ರೆ ಟೈಮ್ ಇಲ್ಲ ನಮ್ಗೆ. ಇವತ್ತು ಒಂದೇ ದಿನನ ಟೈಮ್ ಇರೋದು. ಈ ವ್ಲಾಗ್ ಬಂದು ಅಮಾವಾಸ್ಯೆ ದಿನ ಮಾಡಿರೋಂತಹ ವ್ಲಾಗ್ ನೋಡ್ರಿ. ನೆಕ್ಸ್ಟ್ ಡೇ ನವರಾತ್ರಿ ಸ್ಟಾರ್ಟ್ ಇರೋದ್ರಿಂದ ಸೊ ಎಷ್ಟೊತ್ತಿದ್ರು ಇವತ್ತು ಮನೆ ಕ್ಲೀನಿಂಗ್ ಕಂಪ್ಲೀಟ್ ಮುಗಿಸ್ಕೋಬೇಕು ಅಂಥೇಳಿ ಸೊ ಹಸ್ಬೆಂಡ್ ಬರ್ತಿದ್ದಂಗೆ ಸ್ಟಾರ್ಟ್ ಮಾಡಿಬಿಟ್ರೆ. ಈ ದಸರಾ ಹಬ್ಬ ಬಂತು ಅಂತಂದ್ರೆ ಇದೊಂದು ದೊಡ್ಡ ಕೆಲಸ ನೋಡ್ರಿ, ಮನೆ ಕ್ಲೀನ್ ಮಾಡ್ಕೊಳ್ಳೋದು, ಹಾಸಿಗೆ ನೀರ ಹಾಕೋದು. ಹಾಸಿಗೆ ಅಂತೂ ನೀರ ಹಾಕೈತಿ. ಈಗ ಅನ್ವಿತ ಏನು ಹಾಸ್ಟೆಲಿಂದ ಬಂದಾಳಲ್ಲ, ಸೊ ಅದೊಂದಷ್ಟು ಬಟ್ಟೆಗಳು ಆಕಿನ ಹಾಸಿಗೆಗಳದಾವ ಆ್ಯಂಡ್ ಕರ್ಟನ್ನು, ಕುಷನ್ ಕವರ್ಸ್ ಅವನ್ನೆಲ್ಲ ಇನ್ನೂ ತೊಳೆದಾಕಿಲ್ಲ, ಅವು ಒಂದಷ್ಟು ಅದಾವು. ತಂಗ್ಯಾರು ಊರಿಗೆ ಹೋಗ್ತಿದ್ದಂಗನ ಒಂದು ದಿನನ 2 ದಿನ ಬಿಟ್ಟು ಮನೆ ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಕೊಂಡೈತಿ ನೋಡ್ರಿ. ಒಂದಿನ ಹಾಸಿಗೆ ತೊಳೆದು ಹಾಕ್ಕೊಂಡೈತಿ, ಒಂದಿನ ಒಂದು ರೂಮ್ ಕ್ಲೀನ್ ಮಾಡ್ಕೊಂಡೈತಿ, ಸೊ ಇನ್ನೊಂದಿನ ಹಾಲ್ ಕ್ಲೀನ್ ಈ ರೀತಿಯಾಗಿ ಮಾಡ್ಕೊಂಡೈತಿ. ಸೊ ಇನ್ನೇನಿದ್ರು ಇನ್ನು ಮೂರು ರೂಮ್ ಉಳ್ಕೊಂಡ ನೋಡ್ರಿ, ಕಿಚನ್ನು ಮತ್ತು ಇನ್ನೊಂದು ಬೆಡ್ರೂಮ್ ಆ್ಯಂಡ್ ಟಾಯ್ಲೆಟ್ ಬಾತ್ರೂಮ್ ಅದೇನು ರೂಮ್ ಐತಲ್ಲ, ಸೊ ಅದೊಂದು ರೂಮು. ಇವೊಂದು ಮೂರು ಕ್ಲೀನ್ ಮಾಡ್ಕೋಬೇಕು ಇವತ್ತು ರಾತ್ರಿ ಎಷ್ಟೊತ್ತಿದ್ರು. ಅನ್ವಿತಾಗ ಈಗ ಉಣ್ಸಾಕಂತೀನಿ ನಾನು.
ಏನೇನು ಮಾಡ್ಯಾರ ನೋಡಿ.
ಏನೇನು ಮಾಡ್ರ? ಇದು ಹೋಗೈತಿ, ನಿಂಗೆ ಹೆಂಗೆ ಆಗ್ತಿ ಬಿಡಪ್ಪ. ಹೌದು.
ಇಲ್ಲೇ ಇರ್ಲ ಸರಿ.
ಒಂದು ಇದನ್ನ ಕಳ್ಸ್ಯಾರ ಅವ್ರು ನೋಡ್ರಿ ಫ್ರೆಂಡ್ಸ್. ತಮ್ಮ ಈಗ ಫೋಟೋಸ್ ಎಲ್ಲ ಗೋಡೆಗೆ ಸ್ಟಿಕ್ ಮಾಡಕ್ಕಂತಾನ.
ಮೇಲೆ ಹಾಕ.
ಹಾಂ, ಈ ಐಡಿಯಾ ಮೊದ್ಲ ಬಂದಿತ್ತಂದ್ರ ಈಗ ಬಂದಿದ್ದು ಐಡಿಯಾ. ಹಾಂ, ಸೊ ನೋಡ್ರಿ ಫ್ರೆಂಡ್ಸ್, ಹಾಲ್ ನ್ಯೂ ಲುಕ್ ಕ್ರಿಯೇಟ್ ಆಗತ್ತೆ ಈಗ. ಸೊ ಫೋಟೋಸ್ ಎಲ್ಲ.
ನಾ ಬಂತಿಂದ ಅದು ಯಾಕಂದ್ರೆ ನಾ ಓಪನ್ ಮಾಡೇನಿ.
ನೀನ ಓಪನ್ ಮಾಡ್ಯಾವ. ಹಾಂ ಹಾಂ ಇರ್ಲ.
ಇಲ್ಲಿಗೆ.
ಮಿಡಲ್ಲು ಗಣೇಶ, ಚಿಕ್ಕ ಚಿಕ್ಕ ಫೋಟೋಸು. ಇಲ್ಲೊಂದು ನಡಕ್ಕೊಂದು ಹಾಕು, ಇಲ್ಲೊಂದು ಹಾಕು, ಇಲ್ಲಿ ಎರಡು ಹಾಕು. ಎಸ್ ಅದಾವ ಅವು?
ಇನ್ನು ಅದಾವಲ್ಲಿ.
ನೀವು ಡಿಮಾಂಡ್ ಆಗಿದ್ದ ಒಂದಿಷ್ಟು ತೊಗೊಂಬಂದಿದ್ರಲ್ಲ ವೈಟ್ ಟ್ರಾನ್ಸ್ಪರೆಂಟ್ ಅವು. ಓಹೋ, ಜೋರ್ ಐತಲ್ಲ ಅಪ್ಪ ಮಗನ್ ಮನೆ ಕ್ಲೀನಿಂಗ್. ನೀನೇನ್ ಹತ್ತಿಯಪ್ಪ ಅಲ್ಲಿ? ಅವ್ ನಿಂದೇನ್ ಕೆಲಸ ಐತಲ್ಲ, ನಿಮ್ಮ ಪಪ್ಪ ಮಾಡಕಂತಾನ.
ಅವನು ಕಸ ಗುಡ್ಸಿಲ್ಲ.
ಹೌದನ?
ಅವ್ನು ಹೆಂಗ ಹಾಕಿದ ಅವ್ನ್?
ನಿಮ್ಮ ಪಪ್ಪ ಹತ್ತಿಸಿರ್ತಾನ. ನಿಮ್ಮ ಅವ ಏನ ಎಲ್ಲ ಕಡೆ ಹತ್ತಾನ, ಅವಾಗೆಲ್ಲ ಹಂಚ್ಕೊಳೋದೈತೆ ಅವಾಗ.
ನಾನು ಅಲ್ಲಿ ಟ್ರೈನ್ ಅಲ್ಲಿ ಮ್ಯಾಲ ಹತ್ತಕ ಅನ್ಸುತ್ತೆ.
ನೀ ಪ್ಲೇಟ್ ಬಗ್ಸಿಯವ ಚಲ್ತೈತ್ ಮತ್ತೆ. ಸೊ ನೋಡ್ರಿ, ಒಂದು ರೂಮ್ ಅಷ್ಟ ಕ್ಲೀನ್ ಆಗೈತಿ, ಹಾಲನ್ನು ಅರ್ಧಂಬರ್ಧ ಕ್ಲೀನ್ ಆಗೈತಿ. ಹಾಸಿಗೆ ಎಲ್ಲ ತೊಳೆದು ಹಾಕೈತಿ ಬಿಡ್ರಿ. ಹಾಂ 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 ಇನ್ನೊಂದ್ ಸ್ವಲ್ಪ ಬೇಯ್ಬೇಕು ಇದು.
ಹೆಂಗ ಹೆಂಗ ಬೈಬೇಕದ?
ನಂದಿಗೆ ಇನ್ನೂ ಐತಿ ನಡಕ್.
ಬೈದೈತು ಇಡು, ಇಟ್ಟು ಬೇಯ್ಬೇಕದ.
ಖಾರ ಆಗೈತಿ ಏನು?
ಸ್ವಲ್ಪ ಸ್ವಲ್ಪ ಹಚ್ಕೊಂಡ್ ತಿನ್ನಂಗಿದ್ರ ಖಾರ ಆಗಿರ್ತೈತಿ. ನೀ ಅಲ್ಲಿ ಸಪ್ಪನ್ ತಿಂದಿರ್ತೀಯಲ್ಲ, 2 ದಿನ 3 ದಿನ ಖಾರ ಅನ್ಸ್ತೈತಿ ನಿನ್ಗೆ ಇಲ್ಲಿ ಅಡಿಗೆ.
ಇದು ಇದನ್ನ ಹಾಕ್ಬೇಕಿಲ್ಲ, ಸಾಸ್ ಹಾಕೋಬೇಕಿಲ್ಲ.
ಸಾಸ್ ಏನು ಸಾಸ್ ಏನಿರ್ತಲ್ಲ ಮ್ಯಾಲ ಐತಿ. ಈಗ ಎರಡು ಥರ ಚಟ್ನಿ ಹಾಕೊಂಡ್ ತಡಿ, ಇಲ್ಲಂದ್ರ ಅಂದಿಡು ನಿನ್ ಖಾರ ಆದ್ರ. ಭಾಳ ಖಾರ ಆಗೈತಿ. ನೀ ಅಲ್ಲಿ ಸಪ್ಪನ್ ತಿಂದಿರ್ತಿಲ್ಲ ನೀವು ಅದಕ್ಕೆ. ಒಂದ್ 2-3 ದಿನ 4-5 ದಿನ ಬೇಕು ನಿನಗ ಇಲ್ಲಿ ಅಡ್ಗೆ ಮತ್ತೆ ಸೆಟ್ ಆಗಕ್ಕ. ಗೊತ್ತದ ಹೆಂಗ್ ಹಾಕಿದೆ? ಹೆಂಗ್ ಹಾಕಿದೆ? ಕನಸ್ ಕಾಣಕತ್ತೀನ? ಎಲ್ಲ ಖಾರ ಆಗೈತಂತಿ. ಟೇಸ್ಟ್ ಮಾಡಿ ನೋಡ್ತೀನಿ. ಯಾವ ಖಾರ ಐತಿ? ಇದಾಗೈತಿ, ಇದಾಗೈತಿ.
ಅದು.
ಎರಡು ಖಾರ ಇವೆ. ಇದು ಖಾರ ಆಗಿಲ್ಲ ಬಿಡವ, ನಾವು ರಾತ್ರಿ ತಿಂದಿವಲ್ಲ. ಅಂದ್ರ ನೀ ಅಲ್ಲಿ ದಿನ ಸಪ್ಪನ್ ತಿಂದಿರ್ತೀಯಲ್ಲ, ಅದಕ್ಕೆ ನಿನಗೆ ಇಲ್ಲಿ ಅಡಿಗೆ ಖಾರ ಅನ್ಸುತ್ತ.
ಎಲ್ಲಿ ಹೋದ್ ಆ ಫೋಟೋ? ಅದೊಂದು ತಂದು ಹಾಕ್ಲೇನ? ಕೃಷ್ಣಂದು ಐತ್ಲ ಅಲ್ಲಿ ಒಳಗ.
ಹ್ಞೂ, ಅದೊಂದು ಇಲ್ಲಿ ಹಾಕು.
ನಿಂದ ಬರ್ತೀನಿ.
ಹ್ಞೂ, ಅಲ್ಲಿ ನಂದಿರ್ಬೇಕು ಮತ್ತೆ. ಇಲ್ಲಿ ಮಾಮಂದ ಐತೆ ಅಂದ್ರೆ ಅಲ್ಲಿ ನಂದಿರ್ಬೇಕು. ಅಲ್ಲೇ ಇದು ಅದೆಲ್ಲ ಕರೆಕ್ಟ್ ಅದಾವು. ಬರ್ತೀನಿ ತಡಿಯೋ. ಸೊ ನೋಡ್ರಿ, ಈಗ ಇಷ್ಟ ಆಗೈತೆ ಫೋಟೋ. ಇನ್ನೂ ಎರಡು ಫೋಟೋ ಅದಾವ ಬಾಕಿ ಹಾಕುವು, ಬಟ್ ಕ್ಲಿಪ್ ಇಲ್ಲ. ಇಲ್ಲಿ ಹಸ್ಬೆಂಡ್ ಫೋಟೋ ಆಗೈತಿ. ಇಲ್ಲಿ ನೆಕ್ಸ್ಟು ನಂದು ಫೋಟೋ ಬರ್ಬೇಕು ನೋಡ್ರಿ, ಈ ಫೋಟೋ, ಬಟ್ ಕ್ಲಿಪ್ ಇಲ್ಲ. ಆ್ಯಂಡ್ ಇನ್ನೊಂದು ಇದೊಂದು ಫೋಟೋ ನೋಡ್ರಿ.
ಇದು ಇರ್ಬೇಕಾದ್ರೆ ಇದು ಬ್ಯಾಡ ಅನ್ಸುತ್ತೆ.
ನಂದು ಅರವಿಂದ್ ಕೃಷ್ಣ ಫೋಟೋ ಇದು.
ಇದು ಇರ್ಬೇಕಾದ್ರೆ ಇದು ಬ್ಯಾಡ ಅನ್ಸುತ್ತೆ, ಬ್ಯಾಡ.
ಹ್ಞೂ, ನೋಡಿ ಅವನ್ನ. ಹಾಗೆ ಅದು ಜೋಡಿ ಮ್ಯಾಗಿದ್ದು, ಅವು ನಮ್ದಿಬ್ಬರು ಸಿಂಗಲ್ ಫೋಟೋ. ವಾ, ಬರ್ತೀನಿ ಇರು.
ತಿಂತೀಯ?
ಅಂತೂ ಏರ್ ಕಾದೈತಂತೆ. ಒಂದು ತಟಗು ಎಣ್ಣೆ ಹಚ್ಚಿದೆ ನೋಡ್ರಿ, ಸರ್ದಾಡಕತೈತಿ. ಎಣ್ಣೆ ಹಚ್ಚಿದ್ರ ಹಿಂಗಾಗಿ ಬಳಿಯಾಕ ಬರಲ್ಲ ರೊಟ್ಟಿ.
ನೀನ ತಿನ್ನೋದು.
ಅರವಿಂದ್ ಬಾ, ನಾಷ್ಟ ಮಾಡ್ಬಾ, ನಿನಗೂ ಹಾಕೊಟ್ಟು ನಾನು ಉಣ್ತೀನಿ. ಸೊ ನೋಡ್ರಿ, ಈಗ ಅರವಿಂದ್ ಹಾಕಿ ಒಂದ ಸಾಕಂತ ಹೋಗ. ನಾನೀಗ ನಾಷ್ಟ ಮಾಡಕ್ಕಂತೀನಿ. ಇದು ಒಂದ ಪ್ಲೇಟ್ನಾಗ ನಾ ಮೂರು ಮಂದಿ ನೋಡ್ರಿ. ಅರವಿಂದಾಗ ಏನು ಬೇಡ ಅಂತ ಹೋಗ, ಚಟ್ನಿ ಗೊಜ್ಜು ಏನು ಬೇಡ ಅಂತ, ಹಂಗ ತಿಂತಾನಂತ. ಶೇಂಗಾ ಚಟ್ನಿ, ಟೊಮೆಟೊ ಗೊಜ್ಜು ಮತ್ತು ಟೊಮೆಟೊ ಕೆಚಪ್ ಮೂರು ಮೂರು ಹಾಕೊಂಡಾರ ನೋಡ್ರಿ, ವೆರೈಟಿ.
ಅರ್ವಿನ್ ಅಂಕರ್ ಒಂದೀಟ್ ನಾಷ್ಟಾ ಅನ್ನೋಲ್ಲ ನೋಡ್ರಿ. ಅಕ್ಕ ಬಂದಿದ್ ಖುಷಿ ಒಳಗ ಹೊಟ್ಟೆ ತುಂಬಿಟ್ಟಿದ್ದಾವ.
ಏಯ್.
ಆಕೆ ಜೊತೆ ಆಟ ಆಡಕಂತಾನ. ಏನ್ ನೀವು ಎಲ್ಲಾ ಕಡೆ ಇರಿವಿ ಇರಿವಿ ಇರಿವಿ. ಹಾ.
ಹಂಗೆ ಇರ್ತಿ ನೋಡು.
ಇದ ಮಾರ ನಾಲ್ಕನೇ ಬರೀ ಅದ.
ಹಂಗೆ ಇರ್ತಿ ನೋಡು.
ಸೊ ನೋಡ್ರಿ ಫ್ರೆಂಡ್ಸ್, ನಮ್ಮ ಸೋಕೇಶ್ ಫೋಟೋ ಗ್ಯಾಲರಿ ಆಗ್ಬಿಟ್ಟೈತೆ ಅದು ಆ್ಯಕ್ಚುಲಿ. ಇನ್ನೊಂದು ಎರಡು ಸಿಕ್ಕ ನೋಡ್ರಿ, ಸಿಗ್ಲಿಲ್ಲ. ಇಷ್ಟೊತ್ತನ ಹುಡಿ ಕುಡಿ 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 ಸಾಕಾತು. ಕ್ಲೀನ್ ಮಾಡಕ್ಕಂತಿ ಬಿಡು, ಮನಿ ಕ್ಲೀನ್ ಮಾಡೋ ಸಿಗ್ತಾವಂತ ಅನ್ಕೊಂಡ್ವಿ, ಸಿಕ್ಕೋ ಎರಡು ಕ್ಲಿಪ್. ಸೊ ಇವೆಂದೆರಡು ಹಚ್ಚಿ ಹಾಕ್ಬಿಡ್ತೀವಿ. ಸೊ ಹಸ್ಬೆಂಡ್, ತಮ್ಮ ಎಲ್ಲ ಕ್ಲೀನ್ ಮಾಡಕ್ಕಂತಾರ ನೋಡ್ರಿ ಇಲ್ಲಿ. ಇಲ್ಲಿ ಯಾರಾದ್ರ ನೋಡ್ರಿ ಇಲ್ಲಿ. ಮ್ಯಾಗ ಹತ್ತಿ ಕುಂತ್ ಬಿಟ್ಟನ್ರಿ ಕಳ್ಳ.
ಡೆಕೋರೇಷನ್.
ಆ? ಅಲ್ಲೇ ಡೆಕೋರೇಷನ್ ಮಾಡ್ಕೊಂತ ಅಲ್ಲೇ ಕುಂತ್ ಬಿಡು. ಊಟ ಗೀಟ ಅಲ್ಲ ಅಲ್ಲೇ ಕೊಡ್ತೀವಿ, ಅಲ್ಲೇ ಉಂಡ್ ಅಲ್ಲೇ ಮಕ್ಕೊಂಬಿಡು.
ತಂದು ಕೊಟ್ಟರಗತೆ ಮಾತಾಡ್ತಾ.
ಅಲ್ಲಿ ನೀ ಅಲ್ಲೇ ಕುಂದಿರ್ತೀನಿ ಅಂದ್ರೆ ತಗೊಂಬಂದ್ ಕೊಡ್ತೀನಿ, ತಳಗಿದ್ರು ಕೊಡಂಗಿಲ್ಲ ಮತ್ತ. ನೀ ಅಲ್ಲೇ ಕುಂದಿರ್ಬೇಕ, ತಳಗ ಒಟ್ಟ ಇಳಿಬಾರ್ದು. ಅದ್ ಯಾವಾಗ ಮಾಡ್ಯಾರ ಏನ ನೋಡ್ರಿ.
ಅರವಿನಿಗೆ, ಅರವಿಂದ್ ಸಣ್ಣ ಇದಾಗ ಬೇಡ್ತಿತ್ತಲ್ಲ, ಅದನ್ನ ಪ್ಲಾಸ್ಟಿಕ್ ಅಂತ ಜಾತ್ರೆಯಾಗ ಹೋದಾಗ ತಗೋತಿದ್ವಿ. ಅದನ್ನೆಲ್ಲ ಹಿಂಗ್ ಜಜ್ಜಿ ಜಜ್ಜಿ ಮುರಿದಿದ್ದು. ಇದನ್ನ ಮಾಮ ಮಾಡಿದ.
ಮಾಮ ಮಾಡಿದ್ದನ ಅದು?
ಮಮ್ಮಿ, ಬೀಳಿಸ್ಲಿ.
ಹ್ಞೂ, ಜೋಡ್ಸ್ಯಾರ. ಟೆರೆಸ್ ಮ್ಯಾಗ ತೊಗೊಂಬಂದಿಡ್ರಿ ಅಂದ್ರ.
ಬೀಳಿಸ್ಲಿ.
ಅನೇದ ಅಲ್ಲಿ ಜೋಡ್ಸಕ್ ತೊಗೊಂಬಂದೈತನ?
ಮಮ್ಮಿ, ಬೀಳಿಸ್ಲಿ.
ಹೊಲಸಕ್ಕೋ.
ಹೊಲಸ್ ಹಾಕಿದ್ದೆ.
ಅವನು ಅಷ್ಟು ಮ್ಯಾಗ ಮ್ಯಾಗ ಹೆಂಗ್ ಇಟ್ರಿ ನೀವು? ಏ, ಬೀಳ್ತಾವ ಅರವಿಂದ್. ಹಾ, ನಡಿ. ಚಲೋ ಆತ್ ನೋಡ್ರಿ ಇವ್ರದ್ದು ಗಲಾಟೆ.
ಅಮ್ಮ ಮಕ್ಕೊಂದ ನೋಡ, ಹೊಲಸ್ ಹತ್ತಂಗಿಲ್ಲ.
ನಡ್ರಿ, ತಳಗ್ ನಡ್ರಿ.
ಈಗ ಮನಿ ತುಂಬ್ತು.
ಹ್ಞೂ, ಮನಿ ತುಂಬ್ತಾಳ ಈಗ ಬಾ.
ನಾ ಇಲ್ಲೇ ಮಕ್ಕೊಂಡ್ಬಿಡ್ತೇನೆ.
ನಾ ಹೋಗಮ್ಮ, ಬರ್ತಾನ.
ನಡಿ, ಓಡ್.
ಹೌದು, ಬರ್ತಾನ ನಡಿ. ಸೊ ನೋಡ್ರಿ, ಈಗ ಅನ್ವಿತಾ ಬಂದಿಂದ ಕಂಪ್ಲೀಟ್ ಮನೆ ಕ್ಲೀನಿಂಗ್ ಸ್ಟಾರ್ಟ್ ಆಗೈತಿ. ಆಲ್ಮೋಸ್ಟ್ ಈಗ ಒಂದು 50% ಮನೆ ಕ್ಲೀನಿಂಗ್ ಆದಂಗೆ. ಈಗ ಕಿಚನ್ ಒಂದು ಐತಿ.
ಅಂದ್ರೆ ಅವು ನಾವು
ಇವ್ರು ಬರೀ ಮ್ಯಾಲಿನ ಮ್ಯಾಲಿಂದ ಅಷ್ಟ ಕ್ಲೀನ್ ಮಾಡಕತ್ತಾರ, ತಳಗಿಂದ ಏನು ಮಾಡವ.
ಮತ್ ಮ್ಯಾಲಿಂದ ಮಾಡ್ಕೊಂಡ್ ತಳಗಿಂದ ಮಾಡ್ತಾರ.
ಅವ್ನ ಇಲ್ಲಿಡ.
ಸೊ ಈಗ ಒಂದು ರೂಮ್ ಕ್ಲೀನ್ ಆಗೈತೆ ನೋಡ್ರಿ ಕಂಪ್ಲೀಟಾಗಿ. ಆ್ಯಂಡ್ ಇನ್ನೊಂದು ಟಾಯ್ಲೆಟ್ ಬಾತ್ರೂಮ್ ಏನೈತಲ್ಲ, ಸೊ ಅದೊಂದು ಈಗ ಮ್ಯಾಲೆ ತಮ್ಮ ಅತ್ತೆ ಕ್ಲೀನ್ ಮಾಡಾಕಂತಾನ. ಸೊ ಈಗ ಮಕ್ಕಳಿಗೆ ಹಸು ಆಗೈತಂತ ಮಧ್ಯಾಹ್ನ ಆಗ್ಬಿಟ್ಟೈತಿ ಈಗ. ಮತ್ತೆ ಈಗ ಅವ್ರಿಗೆ ರವೆ ರೊಟ್ಟಿ ಹಾಕಿ ಕೊಡಾಕಂತೇನೆ ನೋಡ್ರಿ. ಅದಕ್ಕೂ ಜಗಳ ಮಾಡಕ್ಕಂತಾರ.
ನನಗೆ ರೊಟ್ಟಿ, ನನಗೆ ರೊಟ್ಟಿ ಅಂತೇಳಿ. ಸೊ ನೋಡ್ತಿರ್ಬೋದು, ಬರ್ತಿದ್ದಾಗನ ಇಬ್ಬರು ಅಕ್ಕ ತಮ್ಮನ ಜಗಳ ಸ್ಟಾರ್ಟ್ ಆಗಿಬಿಟ್ಟೈತಿ. ಬಂದಿಂದ ಒಂದು 2 ತಾಸು ನಮ್ಮ 3 ತಾಸು ಚಂದ ಇದ್ರು ನೋಡ್ರಿ. ಮತ್ತು ಹೊಳ್ಳಿ ಅದಕ್ಕತಿನ ಇವ್ರದ್ದು ಜಗಳ ಮಾಡೋದು. ಅರಿವಿನಾಗ ಹೇಳಿನ ಮತ್ತು ನೋಡಿದ್ರೆ, ಅಕ್ಕ ಬಂದಿಂದ ಅಕ್ಕಿಗೆ ಸಿಟ್ಟು ಬರುವಂಗೆ ಮಾಡಬೇಡ, ಜಗಳ ಮಾಡಬೇಡ, ಆಕಿಗೆ ಏನು ನೋವಾಗೋಂಗೆ ಮಾಡಬೇಡ ಅಂತಂದು ಎಷ್ಟು ಹೇಳಿದ್ರು ಅವ್ರ ಬುದ್ಧಿ ಅವ್ರು ಬಿಡಂಗಿಲ್ಲ. ಮಕ್ಕಳೆಲ್ಲ ಫ್ರೆಂಡ್ಸ್, ಎಷ್ಟು ಹೇಳಿದ್ರು ಕೇಳಂಗಿಲ್ಲ ಅವರು. ನಾವು ಹೇಳಿದ್ದು ಮರ್ತು ಬಿಡ್ತಾರೆ, ತಮ್ಮ ಬುದ್ಧಿ ತೋರಿಸೇ ಬಿಡ್ತಾರೆ ಮಕ್ಕಳ ಬುದ್ಧಿ. ಸೊ ಈಗ ಮಕ್ಕಳಿಗೆ ರವೆ ರೊಟ್ಟಿ ಹಾಕಿ ಕೊಟ್ಟು ನಾನು ಒಂದೆರಡು ತಿಂದು, ಸೊ ನಾನು ಬೆಳಗ್ಗೆ ನಾಷ್ಟ ಮಾಡ್ಕೊಂಡು ತಿಂದು ಒಂದು ಸಣ್ಣ ಪುಟ್ಟ ಮನೆ ಕ್ಲೀನ್ ಕೆಲಸ ಮಾಡಿಕೊಂಡು, ನಂದು ಆನ್ಲೈನ್ ಫೋನಾಗದು ವರ್ಕ್ ಇರ್ತಲ್ಲ ಫ್ರೆಂಡ್ಸ, ಅದ್ರ ಜೊತೆ ಜೊತೆಗೆ ಮನೆ ಕ್ಲೀನಿಂಗು, ಅಡುಗೆ, ಮನೆ ಕೆಲಸ, ಸೊ ಇದನ್ನೆಲ್ಲ ನೋಡಿಕೊಂಡು ನಂದು ಇದು ಆನ್ಲೈನಲ್ಲಿ ಮಾಡುವಂಥ ವರ್ಕ್ನು ಎಲ್ಲನೂ ಬ್ಯಾಲೆನ್ಸ್ ಮಾಡ್ಬೇಕು ನಾನು. ಎಸ್, ಈಗ ನೋಡ್ರಿ, ಅನ್ವಿತಾ ಹಾಸ್ಟೆಲಿಂದ ಬಂದು ಬಂದ ಕೂಡಲೇನ ಆಕೆನೂ ಹಾಸ್ಟೆಲ್ ಹಾಸಿಗೆಗಳನ್ನೆಲ್ಲ ನೆನೆಸಿಟ್ಬಿಟ್ಟಿದ್ದೆ, ಮಧ್ಯಾಹ್ನ ಅನ್ನೋರಾಗ ಚೆನ್ನಾಗಿ ನೆನಿತಾವು ಅಂತೇಳಿ. ಆ್ಯಂಡ್ ಅದ್ರ ಜೊತೆಗೆ ಇನ್ನು ಕರ್ಟನ್ಸು, ಕುಷನ್ ಕವರ್ಸ್ ಅವನ್ನೆಲ್ಲ, ಸೋಫಾ ಕವರ್ಸ್ ಅವನ್ನೆಲ್ಲ ಇನ್ನೂ ನೆನೆಸಿ ತೊಳೆದಿದ್ದಿಲ್ಲಲ್ಲ, ಸೊ ಅವನನ್ನು ನೆನೆಸಿಟ್ಟಿದ್ದೆ. ಸೊ ಚೆನ್ನಾಗಿ ನೆನೆದಿದ್ದು ಈಗೆಲ್ಲ ತೊಳೆದು ಹಾಕಕ್ಕಂತೆ ನೋಡ್ರಿ. ಕುಷನನ್ನು ಎಲ್ಲ ಒಣಗ್ಯಾವ, ಒಂದು ತೊಳ್ಕೊಂಡು ಬರೋರಾಗ. ಸೊ ಭಾಳ ಹೊತ್ತು ಬಿಡಂಗಿಲ್ಲ ಕುಷನ್ಸು, ಒಂದು ಸ್ವಲ್ಪ ಬಿಸಿಲು ಗಾಳಿ ಎಲ್ಲ ಆಡಲಿ ಅಂತೇಳಿ ಕುಷನ್ಗಳನ್ನೆಲ್ಲ ಟೆರೆಸ್ ಮೇಲೆ ತೊಗೊಂಬಂದು ಹಾಕಿನ. ಅವನು ಈಗ ಒಂದೊಂದು ತೊಗೊಂಡು ತಳಗೆ ಹೋಗಬೇಕು. ಆ್ಯಂಡ್ ಇವತ್ತು ಇನ್ನೊಂದು ಪುಣ್ಯ ಏನಂದ್ರೆ, ವೆದರ್ ಒಂದು ಸಪೋರ್ಟ್ ಮಾಡೈತಿ, ಚೆನ್ನಾಗಿ ಬಿಸಿಲು ಬಿದ್ದೈತಿ. ಸೊ ಇದು ಒಂದು ಪುಣ್ಯ ನೋಡ್ರಿ. ಮತ್ತು ನಾವು ಮೊನ್ನೆ ಹಾಸಿಗೆ ತೊಳೆದಾಕ್ದಾಗೂ ಅವಾಗೂ ಚೆನ್ನಾಗಿ ಬಿಸಿಲು ಬಿದ್ದಿತ್ತು. ಸೊ ಇವಾಗೂ ಹಾಸಿಗೆ ಎಲ್ಲ ತೊಳೆದಾಕವಾಗೂ ಇವಾಗೂ ಚೆನ್ನಾಗಿ ಬಿಸಿಲು ಬಿದ್ದೈತಿ. ಸೊ ಇದೊಂದು ಅಷ್ಟು ವೆದರ್ ಸಪೋರ್ಟ್ ಮಾಡ್ತು ಅಂತಂದು ಹೇಳ್ಬೋದು ನಮಗೆ. ಈಗ ಮಳೆ ಒಂದು ಚೆನ್ನಾಗಿ ಬರಾಕಂತಿತ್ತು. ಸೊ ಇಂಥ ಮಳೆ ಒಳಗೆ ಹೆಂಗಪ್ಪ ಹಾಸಿಗೆ ತೊಳೆದು ಹಾಕಿ ಹೆಂಗೆ ಒಣಗಿಸ್ಕೊಳೋದು ಅಂತಂದು ಅದೊಂದು ತಲೆ ಬಿಸಿ ಆಗಿತ್ತು. ವೆದರ್ಲ್ಲ ನೋಡ್ಕೊಂಡು ನಾವು ಹಾಸಿಗೆ ಎಲ್ಲ ತೊಳೆದು ಹಾಕಿದ್ವಿ. ಸೊ ವೆದರ್ ಸಪೋರ್ಟ್ ಮಾಡ್ತು ಈ ಟೈಮ್ನಾಗ ನಮಗೆ.
ಮಮ್ಮಿ, ಇದು ಆರೈತ್ ನೋಡು.
ಇವು ಒಣಗಿ ಹೋಗಿ ಒಂದೊಂದು ತೊಳೆದು ತಗೊಂಡು ಹೋಗು. ಇದು ಇನ್ನೊಂದು ಸ್ವಲ್ಪ ಒಣಗ್ಲ, ಅದು ತಳಗಿರ್ತಾವ ನೀರು ಇಳಿದಿರ್ತಾವ. ತಳಗ್ ಇಳ್ದಿರ್ತಾವ. ಸರಿ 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 ಸರಿ, ಇವನು ಒಯ್ ಕುಶನ್ ಎರಡೆರಡು ಒಯ್ ಅಂತ ತಳಕ.
ನಾ ಒಬ್ಬೇಕಿ.
ಎರಡು ಮೂರು ಒಯ್, ನಾನು ಒಂದೆರಡು ತರ್ತೀನಿ ತಳಗ ಬರುವಾಗ.
ಅಷ್ಟ ಮತ್ತ ಕೂರ್ತೇನೆ. ಎಷ್ಟು ದಿನ?
ಇಷ್ಟೊತ್ತನ ಕುಂತಿಲ್ಲನ? ಹಾ.
ಲೆಕ್ಕ ಹಾಕೊಂಡು ಬಾ.
ಏ, ಕಟ್ಟಾತಲ್ಲ ಇದು.
ನಾನು ಇನ್ನೂ ಬಂದಿಲ್ಲ ತಾನೆ.
ಯಾರ ಮಕ್ಕ ಬೇಕವ ನಿನಗ? ಕೇಳಿಸ್ತು ವಾಯ್ಸ್. ಬಾ, ಬಂದಿಲ್ಲ ಅಂತ ಹೇಳಂತ ಕರೆಕತ್ತವ ಅಕ್ಕ. ನಿನ್ನಿಂದ ಕಾಯಕತ್ತಾಳಕಿ ನೋಡಿ ಅವ. ಹಾಯ್ ಅಕ್ಕ, ಆರಾಮದಿ ಅನ್ನು.
ಹಾಯ್ ಅಕ್ಕ. ಆರಾಮದಿ.
ಹಂಗೈತೆ ಹೇಳ ಹಾಸ್ಟೆಲ್ ಊಟ.
ಚಲೋ ಐತಿ.
ನೋಡು ಮನೆ ಕ್ಲೀನಿಂಗ್. ಇವತ್ತೇ ಮತ್ ನಾಳೆಯಿಂದ ಸ್ಟಾರ್ಟ್ ಅಲ್ಲ ಹಬ್ಬ. ಇವ ನೋಡಿಲ್ಲ ಇವ.
ಇವನ್ನ ಇಲ್ಲೇ ಇಡುದ.
ನಾಳೆಯಿಂದನೇ ಸ್ಟಾರ್ಟ್.
ನಂದಲ್ಲ ಇದು, ನಂದಲ್ಲ ಇದು, ನಂದಲ್ಲ ಇದು. ನಿಮ್ಮ ಅಕ್ಕಂದು.
ಗಟ್ಟ ಹಾಕೋದು ಏನ್ 5 ದಿನ ಏನೋ ಹಾಕ್ತಾರಲ್ಲ. ತಗೋ, ನಿನ್ ಕೈ ಕೊಡ್ಬೇಕಂತ.
ಹಲೋ.
ಅಲ್ಲಿ ಇಟ್ಟಿದ್ನಿ.
ಏನಿಲ್ಲ, ರೂಮ್ ಕ್ಲೀನ್ ಮಾಡ್ತೀವಿ.
ಯವ್ವ, ಇನ್ನೂ ನಮ್ಮ ಮನೆ ಕ್ಲೀನಿಂಗ್ ಇನ್ನ ಮುಗಿಯವಲ್ದು.
ಹ್ಮ್.
ಬೆಳಗ್ಗೆ ಬಂದು ನೀವೇನ್ ಮಾಡಿದ್ರವ?
ಚೆನ್ನಾಗಿದೆ.
8.
17 ಡೇಸ್ ಹಾಸ್ಟೆಲ್ ಎಲ್ಲ ಬನ ಬನ ಬನ.
ಹಾಸ್ಟೆಲ್ ಬಣ ಬಣ ಅನ್ನತ್ತಂತ.
ಅರ್ವಿನ.
ಹಾ?
ಹಂಗಾರ ಬನ ಬಣ ಅಂತಿತ್ತಲ್ಲ, ಅಲ್ಲೇ ಇರ್ಬೇಕಿಲ್ಲ ಮೀತ.
ಇಲ್ಲ.
ರೌಂಡ್ ಎಲ್ಲಿಟ್ಟಿ?
ಹಳೆ ಸ್ಟೂಡೆಂಟ್ಸ್ಗೇನ ಮನೆಗೆ ಹೋಗಕ್ ಇಷ್ಟ ಇಲ್ಲ ಅಂತ.
ಏನು ಇಲ್ವಾ? ಇದೇನು
ಅವ್ರಿಗೆ ಯಾಕ್ ಇಷ್ಟ ಇಲ್ಲವ? ಮತ್ ನಾ ನೀನು ಹಂಗ ಮಾಡ್ಯಾವ?
ಇಲ್ಲಪ್ಪ.
ಹ್ಮ್.
ಇಲ್ಲ, ನಾ ಬರ್ಬೇಕು. ಇಲ್ಲ, ನಂಗೆ ಬೇಕು ಮನಿಗೆ ಹೋಗಕ್.
ನೋಡ್ತೀನಿ. ಹ್ಮ್.
ಯಾಕ?
ಮಂದಿ ಇಷ್ಟಪಡಕ.
ವಾ. ಏ, ಬೇಕು ಬಾಟ್ಲಿ. ಸೊ ಮನೆ ಅವತಾರ ತೋರಿಸ್ತೀನಿ ಬನ್ರಿ.
ಅಂದ್ರೆ ಹೆಂಗೆ ಅಂದ್ರೆ ಹೆಂಗ್ ಹೇಳೋದದು?
ಇವ ನೋಡ್ರಿ, ಕ್ಯಾಪ್ ಹಾಕೊಂಡು ಮನೆ ಕ್ಲೀನ್ ಮಾಡಕಂತಾನ.
ಹೇಳ ಸ್ವಲ್ಪ.
ಈಗ ಕಿಚನ್ ಅವತಾರ ನೋಡ್ರಿ ಫ್ರೆಂಡ್ಸ್, ಹಂಗ ಒಂದು ಲುಕ್ ತೋರ್ಸಕತ್ತೀನಿ ನಿಮಗೆ. ಈ ವಿಂಡೋ ಎಲ್ಲ ಕ್ಲೀನ್ ಆಗೈತಿ. ಆ್ಯಂಡ್ ಈ ಸೆಲ್ಫು ಇವೆಲ್ಲ ಒರೆಸ್ಕೊಂಡೈತಿ. ಆ್ಯಂಡ್ ಇದನ್ನು ಕ್ಲೀನ್ ಮಾಡ್ಕೊಂಡೈತಿ. ಈಗ ಇದನ್ನು ಎಲ್ಲ ಕ್ಲೀನ್ ಆಗೈತಿ. ಮ್ಯಾಲೂ ಎಲ್ಲ ಧೂಳ ಹೊಡ್ಕೊಂಡೀವಿ. ಈಗೇನಿದ್ರು ಇಲ್ಲಿ ಕೆಳಗೈತಲ್ಲ ಫ್ರೆಂಡ್ಸ್, ಸೊ ಇದನ್ನೆಲ್ಲ ಈಗ ಕ್ಲೀನ್ ಮಾಡ್ಕೋಬೇಕು. ಇದಿಷ್ಟ ನೋಡ್ರಿ. ಆ್ಯಂಡ್ ಇದು ಕಿಚನ್ ಕೌಂಟ್ರ್ ಅಂಕರ್ ಏಟು ಮುಟ್ಟೆ ಇಲ್ಲ. ಯಾಕಂದ್ರೆ ಇದನ್ನು ಕ್ಲೀನ್ ಮಾಡ್ಕೊಂಡು ಆ ನೆಕ್ಸ್ಟ್ ಇದನ್ನು ಕ್ಲೀನ್ ಮಾಡ್ಕೋಬೇಕಂತೇಳಿ. ನಮ್ಮ ಮರ್ವಿ ನೋಡ್ರಿ, ರೊಟ್ಟಿ ಹೊರಗಿಟ್ಟಿದ್ವಿ, ತೊಗೊಂಡು ಒಳಗಿಟ್ಟಾನ. ನೋಡಿ, ಇಲ್ಲೆಲ್ಲ ಇನ್ನೂ ಇಷ್ಟೆಲ್ಲ ಕ್ಲೀನ್ ಮಾಡ್ಕೊಂಡೈತಿ. ಇನ್ನು ರಾತ್ರಿ ಎಲ್ಲಿ 12 1 ಆಗತ್ತನ. ಹಸ್ಬೆಂಡ್ ಅಂಕರ್ ಲಾಸ್ಟ್ 10 ಗಂಟೆ ಲಾಸ್ಟ್ ಅವ್ರದ್ದು ಕ್ಲೀನಿಂಗ್.
ಅಂದ್ರೆ ನಮ್ಗೆ ಹುಷಾರು ಹುಷಾರು ಇರಲ್ಲ.
ಅದಕ್ಕೆ ಮ್ಯಾಗ ಮತ್ತೇನೈತ ನಾವು ಮಾಡ್ಕೊಳೋದು ಕ್ಲೀನಿಂಗ್. ಅಂಥವೆಲ್ಲ ನಾನು ಅವು ಕಟ್ರ ನಂದು ಅದ ರಾಟಿದ, ನಿನಗೆ ಯಾಕೆ ಕೊಡಬೇಕು?
ಬಾಳ ಯೂಸ್ ಮಾಡಿ ನಿನ್ನೂ.
ಆಗ ಮಾಡುವಾಗ ಯೂಸ್ ಮಾಡೀನಿ, ಈಗ ಮಾಡಿಲ್ಲ ಅಂತೇಳಿ.
ಮಾಡಿಲ್ಲ ಬಿಡ್ಲಿಲ್ಲ.
ದಾರ.
ನನಗ ನೆನಪಿಲ್ಲ ನೋಡ್ಲ ಏನೇನು ಅದಾವ ಅಂತ. ನೋಡ್ರಿ ಫ್ರೆಂಡ್ಸ್, ಇವೆಲ್ಲ ಎಂಬ್ರಾಯ್ಡರಿ ಥ್ರೆಡ್ಸ್ ಇವು. ಅವಾಗೆಲ್ಲ ಏನೆಲ್ಲ ಮಾಡೀನಂದ್ರೆ ಅಯ್ಯಪ್ಪ, ಹೇಳೋಕ್ಕೂ ಸಾಧ್ಯ ಇಲ್ಲ. ಎಂಬ್ರಾಯ್ಡರಿ ವರ್ಕ್ ಮಾಡೀನಿ. ಇವೆಲ್ಲ ಬೀಡ್ಸ್ ನೋಡ್ರಿ. ಈಗ ಒಂದೊಂದು ಪ್ಯಾಕೆಟ್ ಇವೆಲ್ಲ ಕುಚ್ಚಾಕಕ್ಕಂತೆ ತೊಗೊಂಬಂದಿದ್ದೆ ಆ್ಯಕ್ಚುಲಿ.
ಮತ್ತ ಇಲ್ಲ.
ಸೀರೆ ಕುಚ್ಚು, ಇವೆಲ್ಲ ಸೀರೆ ಕುಚ್ಚು ಐಟಮ್ಸ್ ನೋಡ್ರಿ ಇವು.
ಅದು ತುಂಬ ಭಾಳ ಶಾರ್ಪ್ ಇರ್ತೈತಿ ತಪ್ಪು.
ಸೀರೆ ಕುಚ್ಚು ಎಂಬ್ರಾಯ್ಡರಿನೂ ಮಾಡ್ಬೋದು ಇದು. ಎಂಬ್ರಾಯ್ಡರಿ ಥ್ರೆಡ್ನು ಹೌದು ಮತ್ತು.
ಯಾಕ ಇಲ್ಲಿ ಚುಚ್ತ ಅದ? ಇದು ಹಿಂಗ್ ಬಿತ್ತಲ್ಲ, ಚುಸ್ತ ಹಿಂಗ್ ಹೊಡಿತ್ ನೋಡು.
ಒಂದು ನಾಲ್ಕೈದು ಸೀರೆ ಮಾಡೋದ್ರಲ್ಲಿ ಇಷ್ಟೆಲ್ಲ ತೊಗೊಂಬಂದು ಇಟ್ಕೋಬೇಕು ನೋಡಿ. ಹಾಂ, ಇಷ್ಟು ಬೀಡ್ಸು ಇದು ಮರ ಮರ ಅನ್ನತ್ತೆ.
ಇದು ಬ್ಯಾರೆ ಐತಿಲ್ಲ ಇದು ಈ ತರ.
ಇದು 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 ಏನಂದ್ರ ಸೀರೆಗೆ ಕುಚ್ಚ ಹಾಕೋದು ಇದು. ಹಿಂಗೆ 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 ಕೈಲಿ ಹೊಳ್.
ಇದು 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 ಹಂಗೈತಿಲ್ಲ.
ಇದು ಇದು ಅದ ಎರಡು ತೊಗೊಂಬಂದಿ ನೋಡು, ಒಂದಲ್ಲ ಅಂತ ಎರಡು ತೊಗೊಂಬಂದಿ.
ಒಂದರ ನೆಟ್ಟಗ್ ಮಾಡ್ಲಿಲ್ಲ.
ಒಂದ್ರಾಗ ಮಾಡೀನಿ. ಇದನ್ನು ಯೂಸ್ ಮಾಡಿಲ್ಲ, ಒಂದ್ ಯೂಸ್ ಮಾಡೀನಿ. ಈಗ ಮಾಡಿಲ್ಲ ಅಂತ ಹೇಳಿ ಒಟ್ಟ ಮಾಡಿಲ್ಲ ಅಂತ ಹೇಳಿ.
ಹೌದು, ಹಂಗಾದ.
ಅದ ಹಂಗಾವು, ಹಂಗ ಬೇರೆ ಬೇರೆ ಲೈನ್ ಹೊಕ್ಕವು.
ಬರ್ತಾವು.
ಅವಾಗ ಈ ಲೈನ್ ಇತ್ತ.
ಇವನ್ನೇನ್ ಮಾಡುದು ಈಗ? ಒಗದ್ ಬಿಡುನು.
ಇದೊಂದು ಕಟ್.
ಯಾಕೆ ಹೋಗಿದ್ದಿ? ಮುಂದ್ ಬರ್ತಾವ ಯೂಸ್ ಅಕ್ಕೋ ಇವು ಅನ್ವಿತರ್ಗೆ ಅವ್ರಿಗೆ.
ಮಮ್ಮಿ.
ನೀನು ದೊಡ್ಡಕ್ಕೆ ನಿನಗೂ ಸೀರೆ ಕುಚ್ಚ ಹಾಕೋದು ಹೇಳ್ಕೊಡ್ತೀನಿ, ಕಲಿಯಾಕಂತಿ. ನೀ ನನ್ನ ಸೀರೆಗೆಲ್ಲ ನೀನು ಕುಚ್ಚ ಹಾಕೊಡಕಂತಿ.
ಇದಕ್ ಲಾಕ್ ಲಾಕ್ ಇಲ್ಲ, ನೀ ಹಿಂಗ್ ಮಾಡೋದು.
ಲಾಕ್ ಇಲ್ಲ ಅದಕ್ಕೆ, ಲಾಕ್ ಇಲ್ಲಿ ಇರ್ಬೇಕಲ್ಲ. ಇದು ನೋಡ್ರಿ, ಗೋಲ್ಡ್ ಥ್ರೆಡ್ ಇದು, ನೋಡ್ತಾ ಇರ್ಬೋದು. ಎಷ್ಟು ತೊಲೆ ಐತ್ಲೆ ಇದು? ನೋಡಿ, ಬಂಗಾರದ ದಾರ ತಗೋ, ಬಂಗಾರ ಮಾಡಿಸ್ಕೊ, ಕೊಳಕ್ ಚಿನ್ನ ಮಾಡಿಸ್ಕೊ.
ಒಂದ್ ಮಾಡಿಲ್ಲ ಬೀಳಿಲ್ಲ.
ನಿನಗಂತೆ ತೆಗೆದಿಟ್ಟು ನ್ಯಾಪ್ ಇಷ್ಟು ದಿನ ನೀ.
ಮಾಡಿ ತಂದು ಕೊಟ್ಟಿನಿ ಇಲ್ಲೇವ 2 ಗ್ರಾಮ್.
ಓ, ತಂದು ಕೊಟ್ಟಿಗಣ.
ಗ್ರಾಮ್ ನೋಡ್ತೇನೆ.
2 ಗ್ರಾಮ್ ತಂದು ಕೊಟ್ಟಿನಿ ನಿನಗೆ.
ಗ್ರಾಮ್ ನೋಡ್ತಾನ ಅಂತ ನೋಡಿ.
ಗ್ರಾಮ್, 10 ಗ್ರಾಮ್.
10 ಗ್ರಾಮ್ ಐತೆ ನೋಡಿ, ಹೇಳಿ ನೋಡು. ಚೆನ್ನ ಮಾಡಿಸ್ಕೊ ಹಂಗಾರ 10 ಗ್ರಾಮಿಂದ. ಯಪ್ಪೋ, ನೋಡ್ರಿ friends, ಇವೆಲ್ಲ ಈಗೆಲ್ಲ ಎಷ್ಟು ವರ್ಕ್ ಮಾಡ್ತಿದ್ದೆ ಸೀರೆ ಕುಚ್ಚು, ಈಗ ಏನೇ ಇಲ್ಲ ನಡಿ. ನೋಡ್ರಿ, ಗೋಲ್ಡ್ ಬಾಲ್ಸ್ ಇವೆಲ್ಲ ಮೂರು ಮೂರು ಪ್ಯಾಕೆಟ್.
ನೋಡ್ರಿ.
ಸ್ಮಾಲ್ ಗೋಲ್ಡ್ ಬಾಲ್ಸ್ ನೋಡ್ರಿ.
Gold gold gold.
ಸುಚಿತ್ರಕ್ಕ ಮಾತು ಮಾಡಿಲ್ಲ ನೋಡು, ಮಾತಾಡೋ. ಹಾಯ್ ಮುತ್ತಜ್ಜಿ, ಹಾಯ್ ಮುತ್ತಜ್ಜಿ. ಹೆಸರಿಟ್ಟೈತಿ ನಿಮ್ಮ ಅಕ್ಕ. ಅರಿವು ನೋಡಲ್ಲ, ಕಂಟಿನ್ಯೂ ಕರಿಯಾಕತ್ತಾನ ಮುತ್ತಜ್ಜಿ ಅಂತೇಳಿ. ಈಗ ಇನ್ನ ಬಂದು ಇನ್ನೂ ಒಂದು ದಿನಾನೂ ಆಗಿಲ್ಲ, ಮತ್ತೆ ಹೋಗ್ಬೇಕು, ರೆಡಿ ಆಗಂತ.
ಹೋಗ್ಬೇ ಇಲ್ಲ ಮತ್ತ ಆಗ ರಾಗ ಎಳಿತೀವಿ. ಅದಕ್ಕ ಈಗ ಹೇಳಿದ್ರೆ ನಾನ್ ಹೋಗುದೈತಿ, ಅದಕ್ ನಾನ್ ಬೇಸರ ಮಾಡ್ಕೋಬಾರ್ದು ಅಂತ ಮನಸ್ನಾಗ ಇರ್ಬೇಕು.
ಇಲ್ಲ.
ದಿನ ಖುಷಿಯಾಗಿರ್ಕೆ.
ಇಲ್ಲ ನಾವು
<laughs>
ಆ ಸುದ್ದಿ ಎತ್ತಬೇಡ್ರಿ, ಹೋಗೋ ವಿಷಯ.
ಹೋಗೋ ಸುದ್ದಿ ಎತ್ತಬೇಡ್ರಿ.
ಇಲ್ಲ.
ಇನ್ನು 2 ವಾರ ಐತಿ. 2 ವಾರ ಏನ್ ತಡಕ್ಕೆಲ್ಲ ಹೋಗ್ತೈತಿ.
ನಂಗೆ ಈಗ ಯಾರು ಬೇಡ, ನಂಗೆ ಚಿನ್ನಿ ಒಬ್ಬೇಕ್ ಸಿಕ್ಕ್ರ ಸಾಕು.
ಏನವ ವಿಡಿಯೋ ಮಾಡಕತ್ತೀನ?
ನೋಡ್ರಿ, ನಮ್ಮ ಬಸಮ್ಮ, ಸುಚಿತ್ರ, ನಮ್ಮ ಅನ್ವಿತಾ ಬಂದಾಳ ಅಂತ ಹೇಳಿ ವಿಡಿಯೋ ಕಾಲ್ ಮಾಡಿಬಿಟ್ರ.
ಹೆಂಗ್ ಇಕ್ಕೊಂಡ್
ವಿಡಿಯೋ ಕಾಲ್ ಮಾಡಿಬಿಟ್ರ ಅನ್ವಿತಾ ನೋಡಕ್ಕಂತೇಳಿ. ಎಸ್ ನೋಡ್ರಿ, ಈಗ ಟೈಮ್ ಆಯಿತು. ಹಸ್ಬೆಂಡ್ ಎಲ್ಲ ಬಿಟ್ಟು ಹೋದ್ರಿ. ಈಗ ನಾನು, ತಮ್ಮ ಈಗ ಕಂಟಿನ್ಯೂ ಆಗಿ ಕ್ಲೀನ್ ಮಾಡಕ್ಕಂತೀವಿ. ಸೊ ಏನು ನೈಟಿಗೇನು ಮಾಡಿಲ್ಲ ಫ್ರೆಂಡ್ಸ್, ಜಸ್ಟ್ ಅನ್ನ ಒಂದು ಮಾಡೀನಿ. ಹಸ್ಬೆಂಡ್ಗೆ ಹಾಲು ಮೊಸರು ತೊಗೊಂಬರಕ್ಕಂತಂದು ಹೇಳೀನಿ. ಅನ್ನ ಮೊಸರು ಚಟ್ನಿ ಪುಡಿ ಹಾಕ್ಕೊಂಡು ತಿಂದ್ರಾಯಿತು ಅಂಥೇಳಿ. ಸೊ ಹಸ್ಬೆಂಡನು ಈಗ ಹಾಲು ತೊಗೊಂಬರಕ್ಕಂಥೇಳಿ ಅಂಗಡಿಗೆ ಹೊಂಟಾರ. ತಮ್ಮ ನೋಡ್ರಿ, ಈಗ gas stove full complete deep clean ಮಾಡಕ್ಕಂತಾನ. And ನಾನು ಇಲ್ಲಿ ನೋಡ್ರಿ, ಮಿಕ್ಸಿನ ಚೆನ್ನಾಗಿ ಡೀಪ್ ಕ್ಲೀನ್ ಮಾಡಕ್ಕಂತೀನಿ. ದಸರಾ ಹಬ್ಬ ಅಂತಂದ್ರೆ ಪ್ರತಿಯೊಂದನ್ನು ಎಲ್ಲನೂ ಡೀಪ್ ಕ್ಲೀನ್ ಮಾಡುವಂಥದ್ದು. ಸೊ ನಮ್ಮ ಮನೆ ಒಳಗೆ, ಆಲ್ಮೋಸ್ಟ್ ಎಲ್ಲರ ಮನೆ ಒಳಗೆ, ನೀವು ಯಾವ ಹಬ್ಬಕ್ಕೆ ಮನೇನ ಫುಲ್ ಡೀಪ್ ಕ್ಲೀನ್ ಮಾಡ್ತೀರಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಸೊ ನಾವಂಕರ ದಸರಾ ಹಬ್ಬಕ್ಕೆ, ಯಾಕಂತಂದ್ರೆ ನಮ್ಮ ಮನ್ಯಾಗ ಘಟ್ಟಕ್ಕೆ ಹಾಕ್ತಾರೆ. ಸೊ ಹಂಗಾಗಿ ಪ್ರತಿಯೊಂದು ಮನೇನ ಮಡಿ ಮಾಡ್ತೀವಿ. ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ದೇವರಿಗೆ ನೈವೇದ್ಯ ಪೂರ್ತಿಕ ಅಂಥೇಳಿ ಸೊ ಸಜ್ಜಕನೂ ಮಾಡತ್ತಿ. ಸೊ ಹಸ್ಬೆಂಡನ್ನು ಮಾಡಿದ್ರು ಪಟ್ ಅಂಥೇಳಿ ನೈವೇದ್ಯ ಮಾಡೋಕ್ಕಂತ. ಅಮಾವಾಸ್ಯೆ ಇಲ್ಲ ಫ್ರೆಂಡ್ಸ್, ಇವತ್ತು ನಾವು ಅಮಾವಾಸ್ಯೆನ ಮಾಡಿಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂತಂದ್ರೆ ದೇವ್ರಿಗೆ ಎಡೆ ಹಿಡಿಯೋಕಂತೇಳಿ ಅದೊಂದು ಮಾಡಿದ್ವಿ. ಪೂರ್ತಿಯಾಗಿ ಹೆಂಗೆ ಮಾಡ್ಬೇಕು ಹಂಗೆ ಮಾಡಿಲ್ಲ. ಸೊ ಮಾಡಬೇಕಲ್ಲ ಅಂತಂದು ಮಾಡಿದ್ವಿ. ಅನ್ವಿತನ ಜಳಕಾಗಿತ್ತು. ಸೊ ನೀನು ಹಿಡಿ ಅನ್ವಿತಾ, ದೇವ್ರಿಗೆ ಎಡಿ ಅಂತಂದು ಹೇಳಿದ್ವಿ. ಸೊ ಹಂಗಂಗೆ ಮನೆಯೆಲ್ಲ ಹಂಗಂಗೆ ಐತಿ, ಇನ್ನೂ ಕಂಪ್ಲೀಟ್ ಇನ್ನೂ ಮುಗ್ದಿಲ್ಲ. ಸೊ ಎಷ್ಟಾಗುತ್ತೆ ಅಷ್ಟು ಮಾಡಿ ಮಲ್ಕೊತೀವಿ. ಸೊ ಟೈಮ್ ಅಂಕರ ಭಾಳ, ಎಷ್ಟು, 11 ಗಂಟೆ ಆಗಿತ್ತು ಫ್ರೆಂಡ್ಸ್ ದೇವ್ರಿಗೆ ಎಡೆ ಇಡುವಾಗ. ಸೊ ಭಾಳ ಅಂದ್ರೆ ಭಾಳ ಲೇಟ್ ಆಯಿತು. ಮನೆ ಕ್ಲೀನಿಂಗ್ ಅಂದ್ರೆ ಅಷ್ಟು ಸುಲಭದ ಮಾತಿಗೆ ಜಲ್ದಿ ಮುಗಿಯುವಂಥದ್ದಲ್ಲ ಫ್ರೆಂಡ್ಸು, ಭಾಳ ಕೈ ಹಿಡಿತೈತಿ. ಸೊ ಈಗ ನೋಡಿರಿ, ಊಟ ಮಾಡಕ್ಕಂತ ನಾನು ಹಾಲು ಸಜ್ಜಕ. ಸೊ ಇವತ್ತಿನ ವ್ಲಾಗ್ ಈ ರೀತಿಯಾಗಿತ್ತು. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಟಾಟಾ.